ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಂ ಇಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನಮಗೆ ಈಗ ವಿಶೇಷವಾಗಿ Dhanurmasa ನಡೀತಾ ಇದೆ. ಹಾಗಾದರೆ ಈ Dhanurmasa ಅಂದರೆ ಏನು, ಈ ಧನುರ್ಮಾಸದಲ್ಲಿ ಯಾವ ರೀತಿ ಒಂದು ದೇವರ ಆರಾಧನೆಯನ್ನು ಮಾಡಬೇಕು ಮತ್ತು ಈ ಧನುರ್ಮಾಸದ ಮಹತ್ವವೇನೆಂಬುದಾಗಿ ವಿಶೇಷವಾಗಿ ತಿಳ್ಕೊಳ್ಳೋಣ. ನಮಗೆ ಪುರಾಣಗಳಲ್ಲಿ ಅತ್ ಅತ್ಯಂತ ಮಾಸಾನಾಂ ಪ್ರತಿಮಾಸಾನಾಂ ಪವಿತ್ರ ಮಾಸಃ ಮೋಕ್ಷಪ್ರದಾಯಕ Dhanurmasa ಅಂತ ಹೇಳಿ ನಮಗೆ ಒಂದು ವಚನವನ್ನು ಹೇಳಿದ್ದಾರೆ. ಹಾಗಾಗಿ ನಮಗೆ ನಮಗೆ ಹನ್ನೆರಡು ಮಾಸಗಳಿದೆ. ಆದರೆ ವಿಶೇಷವಾಗಿ ಈ ಮಾರ್ಗಶೀರ್ಷ ಮಾಸದಲ್ಲಿ ಬರತಕ್ಕಂಥ ಧನುರ್ಮಾಸಕ್ಕೆ ತುಂಬಾ ಪ್ರಾಶಸ್ತ್ಯವನ್ನು ಕೊಟ್ಟಿದ್ದಾರೆ. ಯಾಕೆ ಅಂತಂದ್ರೆ ನಮ್ಮ ಒಂದು ಸಾಧನೆಗೆ ದಾರಿಯನ್ನು ತೋರಿಸುವಂತ ಮಾಸವೇ ಈ ಒಂದು ಮಾರ್ಗಶೀರ್ಷ ಮಾಸ ಅಂತ. ಮಾರ್ಗ ಅಂದ್ರೆ ದಾರಿ, ಶೀರ್ಷ ಅಂದ್ರೆ ನಮಗೆ ಮನಸ್ಸು ಅಂತ ಹೇಳ್ಬೋದು ಅಥವಾ ತಲೆ ಅಂತಲೂ ಹೇಳ್ಬೋದು. ಹಾಗಾಗಿ ಮನಸ್ಸಿನ ಮೂಲಕವಾಗಿ ನಾವು ಆ ಒಂದು ನಮ್ಮ ಒಂದು ಸಾಧನೆಯನ್ನು ಮಾಡಿ ಆ ಒಂದು ದಾರಿಯನ್ನು ತೋರುವಂತದ್ದೇ ಮಾರ್ಗಶೀರ್ಷ ಮಾಸ. ಹಾಗಾಗಿ ಆ ಮಾರ್ಗಶೀರ್ಷ ಮಾಸದಲ್ಲಿ ಬರತಕ್ಕಂತಹ ಒಂದು ಧನುರ್ಮಾಸಕ್ಕೆ ಅತ್ಯಂತವಾದಂತಹ ಫಲಪ್ರದ. ಕಾರಣ ಏನು ಅಂತಂದ್ರೆ ನಮಗೆ ಆ ಒಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬರತಕ್ಕಂತಹ ಒಂದು ಕುಂಡಲಿಯಲ್ಲಿ ಹನ್ನೆರಡು ರಾಶಿಗಳು ಅಂತ ಹೇಳ್ತಾರೆ. ಹನ್ನೆರಡು ರಾಶಿಯಲ್ಲಿ ನಮಗೆ ಹನ್ನೆರಡು ಮಾಸಗಳು ಹೇಳಿದ್ದಾರೆ. ಅದೇ ರೀತಿಯಾಗಿ ನಮಗೆ Dhanurmasa ಅಂದ್ರೆ ಅದು ಒಂಬತ್ತನೆಯ ಮಾಸ ಆಗುತ್ತೆ. ಹಾಗಾಗಿ ಆ ಒಂದು ಸೂರ್ಯನು ಆ ಒಂದು ಧನುರ್ರಾಶಿಯನ್ನು ಪ್ರವೇಶ ಮಾಡಿದಾಗ ಅದಕ್ಕೆ Dhanurmasa ಅಂತ ಹೇಳ್ತೇವೆ. ಈ ಧನುರ್ಮಾಸದಲ್ಲಿ ವಿಶೇಷವಾಗಿ ಆ ಭಗವಂತ ಪ್ರಾತಃ ಕಾಲದಲ್ಲಿ ಅವರಿಗೆ ಹಗಲಾಗಿರುತ್ತಂತೆ. ಹಾಗಾಗಿ ಅವರು ಎಚ್ಚೆತ್ತಿರುತ್ತಾರೆ. ಅಂದ್ರೆ ನಮಗೆ ಉತ್ಥಾನ ದ್ವಾದಶಿಯಿಂದ ಆರಂಭಗೊಂಡು ನಮಗೆ ಈ Dhanurmasa ಕಾಲದಲ್ಲಿ ಭಗವಂತ ಪ್ರಾತಃ ಕಾಲದಲ್ಲಿ ನಾವು ಕೊಡುವಂತಹ ಒಂದು ಪೂಜಾ ಪುನಸ್ಕಾರದಕ್ಕೋಸ್ಕರ ಭಗವಂತ ಎಚ್ಚಿರ್ತಾನಂತೆ. ಹಾಗಾಗಿ ನಾವು ಏನೇ ಒಂದು ಜಪ, ಧ್ಯಾನ, ಒಂದು ಯೋಗ ಇರ್ಬೋದು, ಎಲ್ಲ ಕೂಡ ಮಾಡ್ಲಿಕ್ಕೆ ಆ Dhanurmasa ಅತ್ಯಂತ ಪವಿತ್ರವಾದಂತಹ ಮಾಸ. ಯಾಕೆ ಅಂತಂದ್ರೆ ಧನು ಅಂತಂದ್ರೆ ನಮಗೆ ಒಂದು ದಾರಿಯನ್ನು ಕೊಡುವಂತಹದ್ದು ಧನು ಅಂತಂದ್ರೆ. ಹಾಗಾಗಿ ಅದೊಂದು ಹಾಗಾಗಿ ಆ ಧನುರ್ಮಾಸದಲ್ಲಿ ನಾವು ವಿಶೇಷವಾಗಿ ಆ ಒಂದು ಬೆಳಗ್ಗೆ ಒಂದು ಕಾಲದಲ್ಲಿ ಅಂದ್ರೆ ಪ್ರಾತಃ ಕಾಲದಲ್ಲಿ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದ ಒಳಗಡೆ ಅಂದ್ರೆ ನಾಲ್ಕರಿಂದ ಆರೂವರೆಯ ಒಳಗಡೆ ಸೂರ್ಯೋದಯಕ್ಕೆ ಮುಂಚೆನೆ ಎದ್ದು ನಾವು ಸ್ನಾನ, ಸಂಧ್ಯೆ, ಜಪಾದಿ ಮತ್ತೆ ಭಗವಂತನ ಪೂಜೆಯನ್ನು ಮತ್ತೆ ಆರಾಧನೆಯನ್ನು ಮಾಡಿಕೊಂಡಾಗ ನಮಗೆ ಏನು ಪ್ರತಿನಿತ್ಯ ಮಾಡ್ತೇವೋ ಅದರ ಎರಡಷ್ಟು ಫಲ ನಮಗೆ ಈ ಒಂದು ಧನುರ್ಮಾಸದಲ್ಲಿ ಹೇಳಿದ್ದಾರೆ. ಹಾಗಾಗಿ ವಿಶೇಷವಾಗಿ ಆ ಧನುರ್ಮಾಸದಲ್ಲಿ ಆ ಒಂದು ಪ್ರಾತಃ ಕಾಲದಲ್ಲಿ ಮಾಡುವಂತಹ ಒಂದು ಯೋಗ, ಜಪ, ಧ್ಯಾನದಿಂದ ನಮ್ಮ ಒಂದು ಕೆಲಸಗಳ ಕಾರ್ಯಗಳಿಗೆ ಒಂದು ದಾರಿ ಸಿಗತ್ತೆ. ಮತ್ತೆ ನಮಗೆ ಪ್ರತಿನಿತ್ಯ ಮಾಡುವಂತಹ ಕ್ಕಿಂತಲೂ ಕೂಡ ಎರಡು ಪಟ್ಟು ಫಲ, ಒಂದು ಪೂಜೆಯ ಫಲ ಈ ಒಂದು ಧನುರ್ಮಾಸದಲ್ಲಿ ನಮಗೆ ಬರುತ್ತೆ. ಮತ್ತೆ ನಾವು ಇಡೀ ದಿನ ಕೂಡ ನಾವು ಚುರುಕಾಗಿರ್ತೇವೆ, ನಾವು ಲವಲವಿಕೆಯಿಂದ ಇರ್ಲಿಕ್ಕೆ ಕೂಡ ನಮಗೆ ಬೆಳಗ್ಗೆ ಬೇಗ ಎದ್ದಾಗ ಏನಾಗುತ್ತೆ, ನಾವು ನಮ್ಮ ಒಂದು ನಾವು ತುಂಬಾ ಲವಲವಿಕೆಯಿಂದ ಕೂಡ ಇರ್ತೇವೆ. ಹಾಗಾಗಿ ಈ ಒಂದು ಧನುರ್ಮಾಸದಲ್ಲಿ ವಿಶೇಷವಾಗಿ ನಮಗೆ ಆ ಒಂದು ಪವಿತ್ರ ಆ ಪೂಜೆಗೆ ಪವಿತ್ರದ ಮಹತ್ವವನ್ನು ಕೊಟ್ಟಿದ್ದಾರೆ. ಮತ್ತೆ ವಿಶೇಷವಾಗಿ ಏನು ನೈವೇದ್ಯ ಮಾಡ್ಬೇಕಂದ್ರೆ ಭಗವಂತನಿಗೆ ಹುಗ್ಗಿ ನೈವೇದ್ಯ. ಅಂದ್ರೆ ಧನುರ್ಮಾಸದಲ್ಲಿ ವಿಶೇಷವಾಗಿ ಹುಗ್ಗಿಯನ್ನು ನೈವೇದ್ಯವನ್ನು ಮಾಡಿ ಆ ಭಗವಂತನ ಪ್ರಸಾದವನ್ನು ನಾವು ಸ್ವೀಕಾರ ಮಾಡಿದಾಗ ನಮಗೆ ಆ ಭಗವಂತನ ಪರಿಪೂರ್ಣ ಫಲ ನಮಗೆ ಸಿಗತ್ತೆ. ಅದರಿಂದ ಎಲ್ಲರೂ ಕೂಡ ಈ ಒಂದು ತಿಂಗಳು ಧನುರ್ಮಾಸದಲ್ಲಿ ಎಲ್ಲರೂ ಕೂಡ ಬೆಳಗ್ಗೆ ಬೇಗ ಎದ್ದು ಆ ಧನುರ್ಮಾಸದಲ್ಲಿ ಅವರಿಗೆ ಒಂದು ಕಾಲಕ್ಕೆ ತಕ್ಕಂತೆ ಅವರಿಗೆ ಇಷ್ಟ ಆಗುತ್ತೋ ಅಷ್ಟು ಆ ಒಂದು ದೇವರ ಆರಾಧನೆ, ಜಪ, ಧ್ಯಾನ ಅನ್ನು ಮಾಡಿಕೊಂಡು ಪರಿಪೂರ್ಣ ಫಲ ಸಿಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀನಿ. ಹಾಗಾಗಿ ಇದೆಲ್ಲರೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣ.